ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ತುಂಬ ಜನಕ್ಕೆ ಪ್ರಿಯವಾದಂತಹ ಈ ಮೊಸರಿನ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಮೊಸರನ್ನ ಯಾರೆಲ್ಲ ಸೇವಿಸಬೇಕು, ಯಾರೆಲ್ಲ ಸೇವಿಸಬಾರ್ದು ಮತ್ತು ಹೇಗೆ ಸೇವಿಸಿದರೆ ಆರೋಗ್ಯಕ್ಕೆ ಲಾಭ ಸಿಗ್ತದೆ ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ಮೊದಲನೇದಾಗಿ ಮೊಸರಿನ ಗುಣವನ್ನು ತಿಳ್ಕೊಳ್ಬೇಕು. ಮೊಸರು ಇದೇನು ಬೇಸಿಕಲಿ ಇದು ದೇಹಕ್ಕೆ ಉಷ್ಣವನ್ನು ಕೊಡುವಂಥ ಒಂದು ಪದಾರ್ಥ. ತುಂಬ ಜನಕ್ಕೆ ಇದು ಗೊತ್ತಿಲ್ಲ. ತುಂಬ ಜನ ಏನು ಮಾಡ್ತಾರೆ, ಮೊಸರು ತಿನ್ನೋ ತಂಪಾಗ್ತದೆ ಅಂತ ಹೇಳ್ತಾರೆ. ಆದರೆ ಮೊಸರು ತಿನ್ನೋದ್ರೆ ತಂಪಾಗೋದಿಲ್ಲ, ಮಜ್ಜಿಗೆಯಿಂದ ತಂಪಾಗ್ತದೆ. ಮೊಸರು ಏನಿದು ಉಷ್ಣವನ್ನು ಹೆಚ್ಚು ಮಾಡ್ತದೆ. ಹೀಗಾಗಿ ನಾವು ಪಿತ್ತ ಇರುವಂಥವ್ರು, ಪಿತ್ತಜ ವ್ಯಾಧಿಗಳಿರುವಂಥವ್ರು ಮೊಸರನ್ನು ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು, ಮಜ್ಜಿಗೆನ ಹೆಚ್ಚು ಉಪಯೋಗಿಸ್ಬೇಕು. ಯಾಕಂತ ಹೇಳಿದ್ರೆ ಮೊಸರೇ ಮಜ್ಜಿಗೆ ಆಗೋದು ನಿಜ, ಆದರೆ ಅದರಲ್ಲಿ ನೀರನ್ನು ಬೆರೆಸಿ ಆ ಒಂದು ಮಿಶ್ರಣವನ್ನು ಆ ಒಂದು ಪ್ರೊಸೆಸ್ಸಲ್ಲಿ ಮಜ್ಜಿಗೆಯನ್ನು ಕಡ್ದಾಗ ಅಲ್ಲಿ ಏನಾಗ್ತದೆ, ಅದರ ಗುಣಾದಿಗಳು ಬದಲಾಗ್ತದೆ. ಅದರ ಗುಣಾದಿಗಳು ಬದಲಾಗೋದ್ರಿಂದ ಏನಾಗ್ತದೆ, ಅದು ದೇಹದ ಮೇಲೆ ಬೇರೆ ರೀತಿ ಪರಿಣಾಮವನ್ನು ಬೀರ್ತದೆ. ಹೀಗಾಗಿ ಮೊಸರನ್ನು ಪಿತ್ತ ಇರೋರು ಕಡಿಮೆ ತಿನ್ನಬೇಕು, ಮಜ್ಜಿಗೆನ ಹೆಚ್ಚು ಬಳಸಬೇಕು. ಇನ್ನು ಮೊಸರನ್ನು ಯಾವ್ಯಾವ ರೀತಿ ತಿನ್ನಬಾರ್ದು? ಒಂದು, ಮೊಸರನ್ನು ಹಾಲಿನ ಜೊತೆಗೆ ತಿನ್ನಬಾರ್ದು. ಇಲ್ಲೇನಾಗ್ತದೆ, ವಿರುದ್ಧ ಆಹಾರ ಆಗ್ತದೆ. ಹಾಲು ಮೊಸರು ಒಟ್ಟಿಗೆ ಕುಡಿದಾಗ ಅಲ್ಲಿ ವಿರುದ್ಧ ಆಗೋದ್ರಿಂದ ಹಾಲಿನ ಯಾವ ಪೋಷಕ ತತ್ವಗಳು ಸಿಗೋದಿಲ್ಲ, ಮೊಸರಿನ ಯಾವ ಪೋಷಕ ತತ್ವಗಳು ನಮ್ಮ ದೇಹಕ್ಕೆ ಸಿಗೋದಿಲ್ಲ. ಇನ್ನು ಮೊಸರಿನೊಂದಿಗೆ ಉದ್ದನ್ನು ತಿನ್ನಬಾರ್ದು. ಉದ್ದಿನ ಬೇಳೆ ಯಾವ ಖಾದ್ಯಗಳನ್ನು ಮೊಸರಿನೊಂದಿಗೆ ತಿನ್ನಬಾರ್ದು. ಆದರೆ ತುಂಬ ಜನಕ್ಕೆ ಪ್ರಿಯವಾದ ಒಂದು ಆಹಾರ ಪದಾರ್ಥ ಯಾವುದು ಅಂತ ಹೇಳಿದ್ರೆ ಮೊಸರೊಡೆ. ಉದ್ದಿನ ವಡೆ ಮೊಸರನ್ನ ತುಂಬ ಯಥೇಚ್ಛವಾಗಿ ತಿಂತಾರೆ. ಇನ್ನು ಕರಿದ ಪದಾರ್ಥಗಳೊಂದಿಗೆ ಮೊಸರನ್ನ ತಿನ್ನಬಾರ್ದು, ಅದು ವಿರುದ್ಧ ಆಹಾರ ಆಗ್ತದೆ. ನಮಗೆ ಒಂದು ಅಜೀರ್ಣದ ಸಮಸ್ಯೆ ಸೃಷ್ಟಿಯಾಗ್ತದೆ, ಮಲಬದ್ಧತೆ ಹೆಚ್ಚಾಗ್ತದೆ. ಇನ್ನು ಮೊಸರನ್ನ ಬೇಯಿಸಿ ತಿನ್ನಬಾರ್ದು. ಒಂದು ಹಲವಾರು ರೀತಿಯ ಇವಾಗ ನಮ್ಮ ಕರ್ನಾಟಕದ ಭಾಗದಲ್ಲಿ ಮೊಸರನ್ನ ಬೇಯಿಸಿ ತಿನ್ನೋದಿಲ್ಲ. ಇದು ಉತ್ತರ ಭಾರತದ ಕಡೆ ಆ ಕಡೆ ಎಲ್ಲ ಏನು ಮಾಡ್ತಾರೆ, ಬೇರೆ ಸ್ಟೇಟ್ಗಳಲ್ಲೆಲ್ಲ ಮೊಸರನ್ನ ಬೇಯಿಸಿ ಕೆಲವಷ್ಟು ಆಹಾರಗಳನ್ನು ಮಾಡ್ತಾರೆ. ಅದರಿಂದ ಏನಾಗ್ತದೆ, ವಿರುದ್ಧ ಆಹಾರ ಆಗ್ತದೆ. ಒಂದು ಮಾಡುವಂಥ ಪ್ರೊಸೆಸ್ಸಲ್ಲಿ ಇದು ವಿರುದ್ಧ ಆಗ್ತದೆ. ಮಾಡೋದ್ರಿಂದ ಏನಾಗ್ತದೆ, ಆ ಆಹಾರ ನಮ್ಮ ದೇಹದಲ್ಲಿ ಟಾಕ್ಸಿಸಿಟಿಯನ್ನು ಹೆಚ್ಚಿಸ್ತದೆ. ಹೀಗಾಗಿ ನೀವು ಮೊಸರನ್ನ ಬೇಯಿಸಿ ತಿನ್ನುವಂಥ ರೂಢಿಯನ್ನು ಇಟ್ಕೊಳ್ಬಾರ್ದು. ಇನ್ನು ಮೊಸರಿನ ಜೊತೆಗೆ ಹೆಸರು ಬೇಳೆನ ತಿನ್ಬೋದು. ನೀವು ಆ ಥರ ತಿನ್ನೋ, ನಿಮಗೆ ಈ ದಹಿ ವಡ ತಿನ್ನೋ ರೂಢಿ ಇದ್ದರೆ ನೀವೇನು ಮಾಡಬೇಕು, ಉದ್ದಿನ ಬದಲಾಗಿ ಹೆಸರು ಬೇಳೆನ ಬಳಸ್ಕೊಂಡು ತಿನ್ನೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಇನ್ನು ಮೊಸರಿನ ಜೊತೆಗೆ ಬೆಲ್ಲವನ್ನು ಬೆರೆಸಿ ತಿನ್ನೋದ್ರಿಂದ ಏನಾಗ್ತದೆ, ವಾತ ಕಡಿಮೆ ಆಗ್ತದೆ, ನಮ್ಮಲ್ಲಿ ವೀರ್ಯಧಾತು ಹೆಚ್ಚಾಗ್ತದೆ, ಶುಕ್ರಧಾತು ಹೆಚ್ಚಾಗ್ತದೆ. ಹೀಗಾಗಿ ಮೊಸರು ಮತ್ತು ಬೆಲ್ಲವನ್ನು ತಿನ್ನೋದ್ರಿಂದ ನಮ್ಮ ವಾತ ವ್ಯಾಧಿಗಳು ಕಡಿಮೆ ಆಗ್ತದೆ. ವೀರ್ಯ ಅಂದರೆ ಶುಕ್ರಧಾತು ಹೆಚ್ಚಾಗೋದ್ರಿಂದ ದೇಹಕ್ಕೆ ಬಲ ಹೆಚ್ಚಾಗ್ತದೆ.
ಇನ್ನು ಮೊಸರಿನೊಂದಿಗೆ ಸಕ್ಕರೆಯನ್ನು ಸೇವಿಸ್ಬೋದು. ಸಕ್ಕರೆ ಅಂದರೆ ಇವಾಗ ನಾವು ಟೀ ಕಾಫಿಗೆಲ್ಲ ಬಳಸ್ತೀವಲ್ಲ ಆ ಸಕ್ಕರೆ ಎಲ್ಲ, ದೊಡ್ಡದಾಗಿ ದಪ್ಪದಾಗಿ ಕೆಮಿಕಲ್ ಫ್ರೀ ಇರುವಂಥ ಸಕ್ಕರೆ ಬರ್ತದೆ, ಆ ಸಕ್ಕರೆನ ಬಳಸಬೇಕು. ಇನ್ನು ಅದ್ರ ಜೊತೆ ಜೇನುತುಪ್ಪವನ್ನು, ತುಪ್ಪವನ್ನು ಕೂಡ ನೀವು ಮೊಸರಿನ ಜೊತೆ ಬಳಸಬಹುದು. ಇನ್ನು ಮೊಸರನ್ನ ಸೇವಿಸಲಿಕ್ಕೆ ಯಾವುದು ಸಮಯ ಸರಿಯಾದ ಸಮಯ ಅಂತ ನಾವು ನೋಡಬೇಕು. ಮೊಸರನ್ನ ನಾವು ಮಧ್ಯಾಹ್ನದ ಹೊತ್ತು ತಿನ್ನಬೇಕು. ಬೆಳಗ್ಗೆ ತಿನ್ನೋದ್ರಿಂದ ಕೂಡ ನಿಮಗೆ ಇಂಡೈಜೆಷನ್ನ ಸಮಸ್ಯೆ ಬರ್ತದೆ. ರಾತ್ರಿ ಅಂತೂ ಮೊಸರು ತಿನ್ನಲೇಬಾರದು, ಯಾಕಂತ ಹೇಳಿದ್ರೆ ಕಫವನ್ನು ಹೆಚ್ಚು ಮಾಡ್ತದೆ ಇದು. ರಾತ್ರಿ ತಿನ್ನೋದ್ರಿಂದ ಕಫ ಹೆಚ್ಚಾಗ್ತದೆ, ವಿರುದ್ಧ ಆಹಾರ ಆಗ್ತದೆ. ಕಾಲಕ್ಕೆ ಅಂದರೆ ಸಮಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತದೆ. ಹೀಗಾಗಿ ನೀವು ಮೊಸರನ್ನ ಸೇವಿಸುವಂಥವರಾಗಿದ್ದರೆ ಮಧ್ಯಾಹ್ನದ ಹೊತ್ತು ನಿಮಗೆ ಬೆಸ್ಟ್ ಆಪ್ಷನ್ನು. ಮೊಸರನ್ನ ಮಧ್ಯಾಹ್ನದ ಹೊತ್ತು ಸೇವಿಸಬೇಕು. ನೋಡಿ, ನಾವು ಇಷ್ಟೆಲ್ಲ ಮೊಸರನ್ನ ಎಲ್ಲರೂ ತಿಂತೀವಿ, ಆದರೆ ಹೇಗೆ ತಿನ್ನಬೇಕು ಅನ್ನೋ ಅಂಥ ಒಂದು ನಮಗೆ ತಿಳುವಳಿಕೆ ಕಡಿಮೆ ಇರ್ತದೆ. ಅದರಿಂದ ಏನಾಗ್ತದೆ, ತಿಂದಂಥದ್ದು ಕೂಡ ಉಪಯೋಗ ಆಗೋದಿಲ್ಲ. ಹೀಗಾಗಿ ಯಾರೆಲ್ಲ ನೀವು ಮೊಸರನ್ನ ತಿಂತೀರಿ, ಯಾರೆಲ್ಲ ಮೊಸರಿಗಂದರೆ ಮೊಸರಂದರೆ ತುಂಬ ಇಷ್ಟ ಅಂಥವ್ರು ಈ ಎಲ್ಲ ಸಣ್ಣ ಪುಟ್ಟ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಅದರ ಆರೋಗ್ಯದ ಲಾಭಗಳು ಸಿಗ್ತದೆ ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.